ಎಲ್ಲರಿಗೂ ನಮಸ್ಕಾರ. ನನ್ನ ಪುಸ್ತಕ ಕರ್ನಾಟಕ ಕೇಂದ್ರಿತ ಅಂಕಣಗಳು, ಯಾವುದರಲ್ಲಿ ನಾನು ಭಾರತದ ರಾಜಕೀಯದ ಮೇಲೆ ಕರ್ನಾಟಕದ ರಾಜಕೀಯದ ಒಂದು ಪ್ರಭಾವ, ಆ ಒಂದು ಪುಸ್ತಕ ಯಾವುದರಲ್ಲಿ ನನ್ನ 90 ಲೇಖನಗಳು ಹಿಂದಿನ 5 ವರ್ಷಗಳಲ್ಲಿ ಯಾವುದು ಪ್ರಜಾವಾಣಿಯಲ್ಲಿ ಒಂದು ಕಾಲಮ್ ಆಗಿ ಜನರಾಜಕಾರಣ ಹೆಸರಿನ ಕಾಲಮಲ್ಲಿ ಬಂದಿದೆ, ಅದು Niruta Publications ಒಂದು ಪುಸ್ತಕದ ರೂಪದಲ್ಲಿ ತಂದಿದ್ದಾರೆ. ನನ್ನ ಸಂಶೋಧನಾ ವಿದ್ಯಾರ್ಥಿಗಳು ಅದು 90 ಆರ್ಟಿಕಲ್ಸನ್ನು ಸೇರಿಸಿ ಒಂದು ಪುಸ್ತಕವನ್ನು ಅದು ತಯಾರು ಮಾಡಿದ್ದಾರೆ. ಯಾರು Niruta Publications ಪಬ್ಲಿಷ್ ಮಾಡಿದ್ದಾರೆ. ದಯವಿಟ್ಟು ಈ ಪುಸ್ತಕವನ್ನು ಓದಿ. ಕರ್ನಾಟಕದ ರಾಜಕೀಯದ ಬಗ್ಗೆ ಇದರಲ್ಲಿ ನಾನು ವಿಸ್ತಾರವಾಗಿ ಚರ್ಚೆ ಮಾಡಿದ್ದೇನೆ. ಕರ್ನಾಟಕ ರಾಜಕೀಯ ಕೇವಲ ಅಲ್ಲ, ಇತರ ರಾಜ್ಯಗಳು ಮತ್ತು ಕರ್ನಾಟಕದ ಸಂಬಂಧ ಮತ್ತು ಕರ್ನಾಟಕದ ರಾಜಕೀಯದ ಪ್ರಭಾವ ರಾಷ್ಟ್ರದ ರಾಜಕೀಯದ ಮೇಲೆ ಹೇಗೆ ನಾವು ನೋಡ್ಬೋದು, ಅದರ ಬಗ್ಗೆ ಚರ್ಚೆಯು ಈ ಪುಸ್ತಕದಲ್ಲಿ ಇದೆ. ದಯವಿಟ್ಟು ಪುಸ್ತಕವನ್ನು ಓದಿ ಆ್ಯಂಡ್ ನಿಮ್ಮ ರೆಸ್ಪಾನ್ಸಿಗೆ ನಾನು ಕಾದಿರ್ತೇನೆ. Thank you.